ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಗುಲಾಬ್ ಜಾಮೂನು ಮತ್ತು ಬೀಟ್ರೋಟು, ಆ್ಯಪಲ್, ಕ್ಯಾರೆಟನ್ನು ಸೇರಿಸಿ ಯಾವ ಥರ ಜೆಲ್ಲಿ ಮಾಡೋದಂತಲೂ ಹೇಳ್ಕೊಡ್ತೀನಿ. ಬನ್ನಿ friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಮೊದಲು ನಾನು ಜೆಲ್ಲಿನ ಕಲಿಸ್ಕೊಡ್ತಾ ಇದ್ದೀನಿ. ಬೀಟ್ರೋಟ್ ಜೆಲ್ಲಿನ ಮಾಡೋದನ್ನು 2 ಬೀಟ್ರೋಟ್ ತೊಗೊಳ್ಕೊಂಡೆ, ಅದ್ರ ಮೇಲೆದೆಲ್ಲ ಸಿಪ್ಪೆ ತೆಗೆದು ಅದು ಸಣ್ಣಗೆ ಹೆಚ್ಚಿಟ್ಕೊಂಡೆ. ನಂತರ ಒಂದು ಆ್ಯಪಲ್ನ ಅದನ್ನು ಸಹ ತೊಳೆದುಕೊಂಡು ಸಣ್ಣಾಗಿ ಹೆಚ್ಚಿಟ್ಕೊಂಡೆ. ನಂತರ ಕ್ಯಾರೆಟು ಚಿಕ್ಕ ಚಿಕ್ಕ ಇದ್ವು, ಹಾಗಾಗಿ ಒಂದು 4ರಿಂದ 5 ಹಾಗೆಯೇ 4ರಿಂದ 5 ಕ್ಯಾರೆಟನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡೆ. ಸಣ್ಣದ ಪೀಸ್ ಮಾಡಬೇಕು ಅಂದರೆ ಮಿಕ್ಸಿಯಲ್ಲಿ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಇಲ್ಲಪ್ಪ ದೊಡ್ಡದಾಗಿ ಪೀಸ್ ಮಾಡಿದ್ವಪ್ಪ ಅಂದ್ರೆ ಮಿಕ್ಸಿಯಲ್ಲಿ ಚೆನ್ನಾಗಿ ಗ್ರೈಂಡ್ ಆಗೋದಿಲ್ಲ. ಇದು ತಲೆ ಕೂದಲಿಗೆ ಮತ್ತು ಮುಖ ಫೇರ್ ಬರೋದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ನಾವು ಯಾವಾಗಂದ್ರೆ ಅವಾಗ ಹೆಚ್ಕೊಂಡು ತಿನ್ನೋಕ್ಕಾಗೋದಿಲ್ಲ. ಕ್ಯಾರೆಟ್ ಆಯ್ತು, ಆ್ಯಪಲ್ ಆಯ್ತು ಮತ್ತು ಬೀಟ್ರೋಟ್ ಆಯ್ತು, ABC juice ಅಂತಲೇ ಕರೀತಾರೆ. ಇವಾಗಂತೂ ಪ್ರಸಿದ್ಧಿಯಾಗಿದೆ ABC juice. ನಾವು ABC juice ಆವಾಗವಾಗ ಮಾಡ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ಈ ಥರ ನಾವು ಒಂದು ಜೆಲ್ಲಿನ ಮಾಡಿ ಇಟ್ಕೊಂಡ್ಬಿಟ್ಟಿವಪ್ಪ ಅಂದ್ರೆ ಮನೆಯಲ್ಲಿ ಯಾವಾಗ ಬೇಕಾದರೂ ಅವಾಗೂ ನಾವು ಹೆಲ್ತ್ ಕೇರ್ ಮಾಡ್ಬೋದು, ತಿನ್ಲೂಬೋದು. ಇವಾಗ ನಾನು ಕ್ಯಾರೆಟು ಬೀಟ್ರೋಟ್ನ ಸಣ್ಣಾಗಿ ಹೆಚ್ಚಿಟ್ಕೊಂಡಿದ್ನಲ್ವ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬಂದು ಸಣ್ಣಗೆ ಆದ ನಂತರ ನಾನು ಆ್ಯಪಲ್ ಹಾಕ್ತಾಯಿದ್ದೀನಿ. ಅವೆರಡು ಸಣ್ಣಗೆ ಆದ್ವಪ್ಪ ಅಂದರೆ ಆ್ಯಪಲ್ ಹಾಕಬೇಕು. ಇಲ್ಲಪ್ಪ ಅಂತಂದರೆ ಅವೆರಡೂ ಇದು ಮೆತ್ತಗಿರುತ್ತಲ್ವ ಆ್ಯಪಲ್ಲು, ಹಾಗಾಗಿ ಜಲ್ದಿ ಮಿಕ್ಸಿ ಆಗೋದಿಲ್ಲ. ಹಾಗಾಗಿ ನೀವು ಎಷ್ಟು ಬೇಕಾಗುತ್ತೋ ಅಷ್ಟು ಸ್ವಲ್ಪ ನೀರು ಹಾಕಿ, ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಫುಲ್ಲು ಸಣ್ಣಗಾಗಬೇಕದು. ಸಣ್ಣಗಾಗಿ ಜರಡೆಯಲ್ಲಿ ಸೋಸ್ಕೊತೀವಲ್ವ, ಹಾಗಾಗಿ ನಾವು ಸಣ್ಣದಾಗಿ ಸೋಸ್ಕೋಬೇಕಾಗತ್ತಲ್ವ. ಹಾಗಾಗಿ ನಾವು ಎಷ್ಟು ಸಣ್ಣದಾಗಿ ನಾವು ರುಬ್ಕೊತೀವೋ ಅಷ್ಟು ಚೆನ್ನಾಗಿ ನಮಗೆ ಅದು ನೀರು ಬರುತ್ತೆ. ಹಾಗಾಗಿ ನಾನು ಸಣ್ಣದಾಗಿ ರುಬ್ಕೊಂಡೆ. ನೋಡಿ, ಈ ಥರ ಸ್ಟೇ ಮಾಡಬೇಕು. ನಾವು ಯಾವುದಾದ್ರೂ ಒಂದು ಸ್ಪೂನಿಂದ ಈ ಥರ ಶೇಕ್ ಮಾಡಿದ್ವಪ್ಪ ಅಂದರೆ ಅದೆಲ್ಲ ನೀರು ಜ್ಯೂಸ್ ಎಲ್ಲ ಇಳಿಯುತ್ತೆ.
ಈ ಥರ ನಾವು ಮನೇಲಿ ಯಾವಾಗಲೂ ಮಾಡಿಟ್ಕೊಂಡ್ವಪ್ಪ ಅಂದರೆ ನಾವು ಯಾವಾಗ ಬೇಕಾದ್ರೆ ಆವಾಗ ಹುಡುಗರಿಗೆ ಸಹಿತ ಕೊಡ್ಬೋದು, ನಾವು ಸಹಿತ ತಿನ್ಬೋದು. ಹೆಣ್ಮಕ್ಳು ಯಾವಾಗಲೂ ನಾವು ಹೆಲ್ತ್ ಕೇರ್ ಮಾಡಲೇಬೇಕಾಗುತ್ತೆ. ಒಂದು ವಯಸ್ಸು 30ರ ನಂತರನ ಈ ಥರ ಬ್ಲಡ್ ಎಲ್ಲ ಕಡಿಮೆ ಆಗೋದು, ಮುಖ ಎಲ್ಲ ಸುಕ್ಕಾಗೋದು, ಆ ಥರ ಎಲ್ಲ ಆಗುತ್ತೆ. ಈ ಥರ ನಾವು ಮಾಡಿಟ್ಕೊಂಡು ನಾವು ಅವಾಗವಾಗ ತಿಂತಾಯಿದ್ದರೆ ನಾವು ಫೇರಾಗಿ ಕಾಣಿಸ್ತೀವಿ, ಹೆಲ್ದಿಯಾಗಿರುತ್ತೆ. ಇದಕ್ಕೆ ನಾನು ಸ್ವೀಟಾಗಿ ನಾನು ಸಕ್ಕರೆ ಏನೂ ಹಾಕಲಿಲ್ಲ. ಹಾಗಾಗಿ ನಾನು ಇದು ಲಯನ್ ಡೇಟ್ಸ್ ಸಿರಪ್ ಬರುತ್ತಲ್ವ, ಅದನ್ನೇ ಹಾಕಿದೆ. ಲಯನ್ ಡೇಟ್ ಸಿರಪ್ನು ಹೆಲ್ದಿ ಅಲ್ವಾ, ಹಾಗಾಗಿ ನಾನು ಆಗಾಗ ಒಂದು ಲೋಟದಲ್ಲಿ ಒಂದು ಚಮಚದಷ್ಟು ಲಯನ್ ಡೇಟ್ ಸಿರಪ್ನ ವಾಕ್ ಹೋಗಿ ಬಂದರೆ ಕುಡಿತಾ ಇರ್ತೀನಿ. ಇವಾಗ ನಾನು ಅದು ಕುದೀತಾ ಇದೆ. ಒಂದು 10 ನಿಮಿಷ ಬಿಟ್ಟು 10 ನಿಮಿಷ ಕುದಿಸಿದೆ ಆ ಜ್ಯೂಸನ್ನ. ಕುದಿಸಿದ ನಂತರ ಇದು ಲಯನ್ ಡೇಟ್ ಸಿರಪ್ನ ಒಂದು ಚಮಚದಷ್ಟು, ನಮಗೆ ಎಷ್ಟು ಶುಗರ್ ಬೇಕಾಗುತ್ತೋ ಅಷ್ಟು ಶುಗರನ್ನು ಎಷ್ಟು ಬೇಕಾಗುತ್ತೋ, ಅಥವಾ ಜೇನುತುಪ್ಪ ಇದ್ದರೆ ಜೇನುತುಪ್ಪ ನಾನು ಬಿಸಿ ಮಾಡಬಾರ್ದು ಅಂತಂದು ಲಯನ್ ಡೇಟ್ ಸಿರಪ್ನ ಹಾಕಿದೆ ನಾನು. ನಿಮಗೆ ಸಕ್ಕರೆ ಬೇಕಪ್ಪ ಅಂದರೆ ಸಕ್ಕರೆ ಹಾಕೋಬೋದು, ಬೆಲ್ಲ ಬೇಕಂದರೆ ಬೆಲ್ಲ ಹಾಕೋಬೋದು. ನಂತರ ಇದು ಗಟ್ಟಿ ಮಾಡೋದಕ್ಕೆ ಚೀನಿ ಗ್ರಾಸ್ ಅಂತ ಸಿಗುತ್ತೆ. ಇದು VA ಬಜಾರು ಈ ಥರ ಮಾರ್ಕೆಟಲ್ಲಿ, ಸ್ಮಾರ್ಟ್ ಮಾರ್ಕೆಟ್ ಇರ್ತದಲ್ಲ ಸಿಟಿಯಲ್ಲಿ, ಆ ಥರದಲ್ಲಿ ಸಿಗುತ್ತೆ. ಇದಿತ್ತಪ್ಪ ಅಂದರೆ ಗಿಣ್ಣದ ಹಾಲು ಸಹಿತ ಮಾಡ್ಬೋದು ಚೀನಿ ಗ್ರಾಸು. ನೋಡಿ, ಪರಿ ಪರಿ ಹಾವಿನ ಪರಿ ಟೈಪ್ ಇದೆ. ಮೊದಲು ಒಂದು ಲೋಟದಲ್ಲಿ ಬಿಸಿನೀರು ಕಾಯಿಸ್ಕೊಂಡು ಇದನ್ನ ನೆನೆಸ್ಕೊಂಡಾದರೂ ಹಾಕೋಬೋದು. ಇಲ್ಲ ನಾವು ಕುದಿಯೋದಕ್ಕೆ ಹಾಕ್ತೀವಪ್ಪ ಅಂದರೆ ಕುದಿಯೋಸತ್ಗೂ ಹಾಕ್ಬೋದು. ನಾನು ಎರಡನೇ ಮೆಥಡ್ ಯೂಸ್ ಮಾಡಿದೆ, ಕುದಿಯೋದಕ್ಕೆ ಡೈರೆಕ್ಟು ಚೀನಿ ಗ್ರಾಸ್ನ ಹಾಕಿದೆ. ಅದು ಮೆತ್ತಗೆ ಆಯಿತು ಕುದಿಯೋ ಇದರಲ್ಲಿ ಹಾಕಿದ್ನಲ್ಲ ಜ್ಯೂಸಲ್ಲಿ, ಹಾಗಾಗಿ ಅದನ್ನು ಸ್ಟೇರ್ ಮಾಡಿದೆ. ಅದು ಎಲ್ಲ ಕರಗ್ತದೆ ಜ್ಯೂಸಲ್ಲಿ. ಕರಗಿದ ನಂತರ ಅದು ಜ್ಯೂಸ್ ನೀರು ನೀರು ಇರುತ್ತಲ್ವ, ಗಟ್ಟಿ ಆಗ್ತದೆ. ಇವಾಗೇನು ಗಟ್ಟಿ ಆಗೋದಿಲ್ಲ, ನಾವು ನಂತರ ಫ್ರಿಜ್ಜಲ್ಲಿ ಇಡಬೇಕು, ಆವಾಗ ಗಟ್ಟಿ ಆಗುತ್ತೆ. ಒಂದು 20 ನಿಮಿಷ ಕುದಿಸಿ ಅದು ಚೆನ್ನಾಗಿ ಕುದಿಬೇಕು. ಕುದ್ದಿದ ನಂತರ ಅದನ್ನು ನಾವು ಸೈಡ್ ಎತ್ತಿಟ್ಕೋಬೇಕು. ನೋಡಿ, ಇವಾಗ ಒಂದು 10 ನಿಮಿಷ ಆಗಿದೆ ಕುದಿಯೋಕ್ಕೆ. ಅದನ್ನು ಚೀನಿ ಗ್ರಾಸ್ ಎಲ್ಲ ಕರಗಿತು. ನೋಡಿದೆ ನಾನು ಸ್ಟೇರ್ ಮಾಡಿ, ಅದೆಲ್ಲ ಚೀನಿ ಗ್ರಾಸ್ ಎಲ್ಲ ಕರಗಿದ ಮೇಲೆ ಇದರಲ್ಲಿ 4 ಐಟಮ್ಸ್ ನಾನು ಹಾಕಿರೋದು. ಒಂದು ಲಯನ್ ಡೇಟ್ ಸಿರಪ್ಪು, ಒಂದು ಚೀನಿ ಗ್ರಾಸು ಮತ್ತು 3 ಥರದ್ದು ಹಣ್ಣು. ನಿಮಗೆ ಬೇಕಾದರೆ ಮೋಸಂಬಿ ರಸ ಇರುತ್ತಲ್ವ, ಅದನ್ನು ಹಾಕ್ಕೋಬೇಕು. ಇವಾಗ ನೋಡಿ, ಅದು ಕುದಿದೆ, ಬಿಸಿ ಇದೆ. ನಾವು ಒಂದು ಪ್ಲೇಟಲ್ಲಿ ಹಾಗೇ ಅದಕ್ಕೇನು ತುಪ್ಪ ಏನು ಸವರಕ್ಕೇನೂ ಇಲ್ಲ, ಅದು ಚೀನಿ ಗ್ರಾಸ್ ಆಗಿರ್ತವಲ್ವ, ಅದೇ ಗಟ್ಟಿ ಆಗುತ್ತೆ. ಈ ಥರ ಒಂದು ಸೇಪಾಗಿರುವಂಥ ಬಟ್ಟಲಲ್ಲಿ, ಹಡಲಾದ ಬಟ್ಟಲಲ್ಲಿ ನಾನು ಎತ್ತಿಟ್ಕೊಂಡೆ. ಅದು ಸ್ವಲ್ಪ ತಣ್ಣಗಾದ ನಂತರ 1 ಅವರು ನಾವು ಫ್ರಿಜ್ಜಲ್ಲಿ ಇಡಬೇಕು, ಅಂದರೆ ಅದು ಗಟ್ಟಿ ಆಗುತ್ತೆ. ಇವಾಗ ನೋಡಿ, 1 ಅವರ್ ಆಯಿತು. ನಾವು ಫ್ರಿಜ್ಜಿಂದ ಹೊರಗೆ ತೆಗಿತೀನಿ.
ತೆಗೆದು ಯಾವ ಥರ ಆಗಿದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಇದಂತೂ ಮಕ್ಕಳಿಗಂತೂ ಭಾಳ ಇಷ್ಟ ಆಗುತ್ತೆ. ಚಿಲ್ಲಿ ಗ್ರಾಸ್ ಹಾಕಿ ಮಾಡಿರ್ತೀವಲ್ವ ಜ್ಯೂಸು, ಅದಂತೂ ಮಕ್ಕಳಿಗೆ ಪ್ರೋಟೀನ್ ಅಂಶ ಅಂತೂ ಸಿಗೋದೇ ಇಲ್ಲ. ಇವಾಗ ಬರೀ ಅದು ಇದು ಹಾಳ ಮುಳ ಕೊಡ್ತಾ ಇರ್ತೀವಿ. ಈ ಥರ ನಾವು ಜೆಲ್ಲಿನ ಕೊಟ್ವಿ ಅಂದ್ರೆ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಸ್ಕೂಲಿಂದ ಬಂದಿರೋಂಥ ಮಕ್ಕಳಿಗೆ ಅಥವಾ ಸ್ಕೂಲಿಗೆ ಹೋಗೋಕಾದ್ರೆ ಒಂದು ಬಾಕ್ಸ್ನಾಗ ಹಾಕಿದ್ವಿ ಅಂದರೆ LKG UKGಗೆಲ್ಲ ಇಂಟರ್ವೆಲ್ ಬಿಟ್ಟಾಗೆಲ್ಲ ಈ ಥರ ನಾವು ಬಾಕ್ಸಲ್ಲೇ ಹಾಕಿ ಕಳಿಸಿದ್ವಪ್ಪ ಅಂದ್ರೂ ತಿಂತಾರೆ. ನಾವು ಹೆಣ್ಮಕ್ಳಂತೂ ಬೀಟ್ರೋಟ್ ಜ್ಯೂಸ್ ಮಾಡೋದು ಕುಡಿಯೋದೇ ಇಲ್ಲ. ಹಾಗಾಗಿ ಈ ಥರ ಹೆಲ್ದಿ ಫುಡ್ ಮನೇಲಿ ಮಾಡಿಟ್ಕೊಂಡೆಪ್ಪ ಅಂದರೆ ತಿನ್ಬೋದು. ಫ್ರೆಂಡ್ಸ್, ನೀವು ಇದೇ ಥರ ಮನೆಯಲ್ಲಿ ಮಾಡಿ ತಿನ್ನಿ ಹೆಲ್ದಿ ಫುಡ್ಡನ್ನು ಅಂತ ಹೇಳ್ತಾ ಯಾವ ಥರ ಇದೆ ಅಂತಲೂ ಕಾಮೆಂಟ್ ಮಾಡಿ ತಿಳಿಸಿ. ನಂತರ ನಾನು ಜಾಮೂನ್ ಮಾಡೋಣ ಯಾವ ಥರ ಅಂತ ಹೇಳ್ಕೊಡ್ತೀನಿ. ನಮ್ಮ ಫ್ರೆಂಡ್ ಮನೆಯಲ್ಲಿ ಹಾಗೇ ಸುಮ್ಮನೆ ಖಾಲಿ ಕೂತಿದ್ವಲ್ವ, ಹಾಗೆ ಜಾಮೂನ ಮಾಡೋಣ ಅಂತಂದು ಜಾಮೂನ್ನ ಸ್ಟಾರ್ಟ್ ಮಾಡಿದ್ವಿ. ಒಂದು 3 ಪ್ಯಾಕೆಟ್ ಜಾಮೂನ್ ಇತ್ತು, 175 ಗ್ರಾಮಿಂದದು ಜಾಮೂನು. ನಾನು ಮೊದಲು ಒಂದು ಅರ್ಧ ಬಟ್ಲದಷ್ಟು ತುಪ್ಪ ತೆಗೆದುಕೊಂಡೆ. ನಂತರ ಒಂದು ಲೋಟದಷ್ಟು ಕೆನೆ ಬರಿತಂಥ ಹಾಲನ್ನು ತೆಗೆದುಕೊಂಡೆ. ಇವಾಗ ಹಾಲು ಅದನ್ನು ತುಪ್ಪ ಮಿಕ್ಸ್ ಮಾಡಿಕೊಂಡು ನಂತರ ಸ್ವಲ್ಪ ಹಾಲಿಗೆ ಸ್ವಲ್ಪ ನೀರು ಬೆರೆಸಿ ಕೆನೆ ಸಮೇತ ಹಾಗೆ ಹಾಕ್ಕೊಂಡೆ ನಾನು. ಇವಾಗ ನಂತರ ನಾನು ಜಾಮೂನ್ನ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ, ಹಾಲು ಗಟ್ಟಿ ಹಾಲು ತೆಗೆದುಕೊಳ್ಬೇಡಿ, ಅಂದರೆ ಅದು ಮಿಕ್ಸ್ ಚೆನ್ನಾಗಿ ಆಗೋದಿಲ್ಲ. ನಂತರ ನಮಗೆ ಎಷ್ಟು ಬೇಕಾಗುತ್ತೋ ನೀರು ಸಹಿತ ಹಾಕ್ಕೊಬೋದು. ಈಗ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಾಲನ್ನ ತೆಗೆದುಕೊಂಡೆ. ನಂತರ MTRದು 175 ಗ್ರಾಮ್ ಇರುವಂತಹ ಜಾಮೂನ್ ಪೌಡ್ರನ್ನ ನಾನು ಇವಾಗ ತೆಗೆದುಕೊಂಡು 3 ಪ್ಯಾಕೆಟ್ ಇತ್ತು ಟೋಟಲಿ. ಆ 3 ಪ್ಯಾಕೆಟು ಕಟ್ ಮಾಡಿಕೊಂಡು ಹಾಕಿದೆ. ಇವಾಗ ಹಾಕಿ ಸ್ಮೂತಾಗಿ ಕಲಸ್ಕೊತ ಹೋಗಬೇಕು ಜಾಮೂನ್ ಪೌಡ್ರನ್ನ. ಹಂಗಾದರೆ ಜಾಮೂನ್ ಚೆನ್ನಾಗಿ ಬರುತ್ತೆ. ಓಕೆ ನೋಡಿ, ಇವಾಗ 1 ಪ್ಯಾಕೆಟ್ ಆಯಿತು ಜಾಮೂನ್ ಪೌಡ್ರು ಹಾಕಿದ್ದು. ಫ್ರೆಂಡ್ಸ್, ಮಕ್ಕಳಿಗೆ ಇದನ್ನು ಜಾಮೂನ್ ಮಾಡೋದ್ರಿಂದ ತುಂಬ ಖುಷಿಯಾಗುತ್ತೆ. ಮಕ್ಕಳ ದಿನಾಚರಣೆ ಇರುತ್ತಲ್ವ, ಆಗ ಮಕ್ಕಳಿಗೋಸ್ಕರ ಈ ಥರ ಏನಾದ್ರು ನಾವು ತಿಂಡಿ ಮಾಡಿದ್ವಪ್ಪ ಅಂದ್ರೆ ಭಾಳ ಖುಷಿ ಪಡ್ತಾರೆ. ಹಾಗಾಗಿ ನಾವು ಮಕ್ಕಳ ದಿನಾಚರಣೆ ಮಾಡಿ ಇತ್ತಲ್ವ, ಆವತ್ತಿನ ದಿನ ಮಾಡಿರೋ ವಿಡಿಯೋ ಇದು ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಮಕ್ಕಳಂತೂ ತುಂಬ ಖುಷಿ ಆಯಿತು. ಈ ಥರ ಜಾಮೂನ್ ನಾವು ಮಾಡಿಕೊಂಡು ಐಸ್ ಕ್ರೀಮ್ ಜೊತೆ ತಿಂದರೂ ಸಹಿತ ಚೆನ್ನಾಗಿ ಬರುತ್ತೆ. ಓಕೆ, ಇವಾಗ ನಾನು 3 ಪ್ಯಾಕೆಟು ಸಹಿತ ನಾನು ಕಟ್ ಮಾಡಿಕೊಂಡು ಇದಕ್ಕೆ ಸ್ಮೂತಾಗಿ ಕಲಿಸ್ತಾ ಇದ್ದೀನಿ. ಹಾಲು ಮತ್ತು ತುಪ್ಪನ ಇದರಲ್ಲೇ ಇದಕ್ಕೆಲ್ಲ ಬೆರೆಸಬೇಕು. ಬೆರೆಸಿ ಚೆನ್ನಾಗಿ ಕಲಿಸ್ಕೊತ ಹೋಗಬೇಕು. ಅಂದರೆ ಅದು ಚೆನ್ನಾಗಿ ಮಿಂಗಲ್ ಆಗುತ್ತೆ. ಹಾಲಿನ ಪುಡಿ ಆದರೂ ಹಾಕ್ಬೋದು, ಇಲ್ಲಪ್ಪ ಅಂದ್ರೆ ಹಾಲು ಸಹಿತ ಹಾಕ್ಬೋದು. ಹಾಲು ಇರಲಿಲ್ಲ ಅಂದ್ರೆ ಹಾಲಿನ ಪುಡಿ ಸಹಿತ ಹಾಕ್ಬೋದು. ಈ ಥರ ರವಂಡ್ ರವಂಡಾಗಿ ನಾವು ಚೆನ್ನಾಗಿ ಅದು ಹಾಲು, ತುಪ್ಪ ಮತ್ತು ಜಾಮೂನ್ ಪೌಡ್ರನ್ನು ಈ ಥರ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು. ನಿಧಾನಕ್ಕೆ ಕೈಯಲ್ಲಿ ನೋಡ್ಕೋಬೇಕು. ಅದು ರಾಡಿ ಇತ್ತಪ್ಪ ಅಂತಂದರೆ ಹಾಗೆ ರಾಡಿ ಥರ ಮಾಡ್ಕೋಬಾರ್ದು. ನೋಡಿಕೊಂಡು ಹಾಲಲ್ಲಿ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕು. ನಂತರ ಬೇಕಾದ್ರೆ ನಾವು ನೀರು ಆ್ಯಡ್ ಮಾಡ್ಕೋಬೋದು ಸ್ವಲ್ಪ ಸ್ವಲ್ಪ ಸ್ವಲ್ಪನ.
ಮೊದಲು ನೋಡ್ಕೋಬೇಕು. ಚಪಾತಿ ಹಿಟ್ಟು ಥರ ಗಟ್ಟಿಯಾಗಿ ಕಲಸ್ಕೋಬಾರ್ದು, ಸ್ಮೂತಾಗಿ ಹೂವು ಯಾವ ಥರ ಮುಟ್ತೀವೋ ಅದೇ ಥರ ಇದು ಜಾಮೂನ್ ಪೌಡ್ರನ್ನ ನಾವು ಕಲಸ್ಕೊತ ಹೋಗಬೇಕು. ಅಂದ್ರೆ ಸ್ಮೂತಾಗಿ ಬರುತ್ತೆ, ಆವಾಗ ನಮಗೆ ಟೇಸ್ಟ್ ಅನಿಸುತ್ತೆ. ನಾವು ಚಪಾತಿ ಹಿಟ್ಟು ಗಟ್ಟಿಯಾಗಿ ನಾದ್ತೀವಲ್ಲ, ಆ ಥರ ನಾದಿದ್ವಪ್ಪ ಅಂದ್ರೆ ಜಾಮೂನು ಸ್ಮೂತಾಗಿ ಮೃದುವಾಗಿ ಬರೋದೇ ಇಲ್ಲ. ಹಾಗಾಗಿ ನಾವು ಎಷ್ಟು ಮೃದುವಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಜಾಮೂನು ಬರುತ್ತೆ. ನಾವು ನೋಡಿಕೊಂಡು ಬೇಕಾದ್ರೆ ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಂಡು ಹೋಗ್ಬೇಕು. ಇವಾಗ ಸ್ವಲ್ಪ ಕೈಗೆ ತುಪ್ಪ ಹಾಕ್ಕೊಂಡು ಮತ್ತಷ್ಟು ನಾದ್ತಾಯಿದ್ದೀನಿ, ಸ್ಮೂತಾಗಿ ನಾದ್ತಾಯಿದ್ದೀನಿ. ನಾದಿ ಒಂದು 10 ನಿಮಿಷ ಹಾಗೆ ಬಿಡಬೇಕು. ಇವಾಗೆಲ್ಲ ಚೆನ್ನಾಗಿ ಇನ್ನೊಂದು ಸ್ವಲ್ಪ ನಾದ್ಕೊಂಡು ಕೈಗೆ ನೋಡಬೇಕು, ಅದು ಗಟ್ಟಿ ಇದೇನೋ ಒಂದು ಸ್ವಲ್ಪ ರಾಡಿ ಇದೇನೋ ಅಂತಂದು. ನಂತರ ಇವಾಗ 175 ಗ್ರಾಮಿಂದು ಪಾಕೆಟ್ ತೊಗೊಂಡಿದ್ನಲ್ವ, ಅದೇ ಥರ ಒಂದು 3 ಬಟ್ಲದಷ್ಟು ಸಕ್ಕರೆ ತೊಗೊಂಡೆ. ಅಂದರೆ ಅದು ಸಮ ಪ್ರಮಾಣದಲ್ಲಿ ನಾವು ಎಷ್ಟು ಜಾಮೂನ್ ಪೌಡ್ರ್ ತೊಗೊಂಡಿದ್ವಿ ಅಷ್ಟೇ ಸಮ ಪ್ರಮಾಣದಲ್ಲಿ ಇವಾಗ 1 kg ಆಗುತ್ತೆ. ನಾನು 3 ಪ್ಯಾಕೆಟ್ ತೊಗೊಳೋದ್ರಿಂದ 1 ಲೀಟರಷ್ಟು ನೀರು ಹಾಕಿದ್ದೆ. ಅದಕ್ಕೂ ಮತ್ತು ಇದು ಏಲಕ್ಕಿ ಪೌಡ್ರ್ ಸಹಿತ ಹಾಕಿ ಅದನ್ನು ಪಾಕ ಮಾಡೋದಕ್ಕೆ ಇಟ್ಟಿದ್ದೆ. ನಂತರ ಕೈಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದು ಕ್ರಾಕ್ ಬಿಡಲಾರ್ದಂಗೆ, ಕ್ರಾಕ್ ಕ್ರಾಕ್ ಆಗ್ಲಾರ್ದಂಗೆ ನೋಡಿಕೊಂಡು ನಾವು ಜಾಮೂನ್ ಹಿಟ್ಟಿನಿಂದ ತುಂಡು ತುಂಡು ಮಾಡಿ ಸ್ವಲ್ಪ ಸಣ್ಣ ಸಣ್ಣ ಉಂಡೆ ಮಾಡಿ ನಾವು ಕಲಸ್ಕೊಂಡು ಸೈಡು ಎತ್ತಿಡಬೇಕು. ನೋಡಿ, ಇವಾಗ ನಾವು ಸಕ್ಕರೆ ಪಾಕ ರೆಡಿ ಆಗ್ತದೆ. ಏಲಕ್ಕಿ ಕಾಯಕ್ಕಿಟ್ಟಿದ್ದೆ, ಏಲಕ್ಕಿ ಪೌಡ್ರು ಸಹಿತ ಹಾಕಿದ್ದೀನಿ, ಕೇಸರಿ ಸಹಿತ ಹಾಕ್ಬೋದು. ಇವಾಗ ಜಾಮೂನ್ ಸ್ವಲ್ಪ ಮಾಡಿದ್ನಲ್ವ, ಅದನ್ನು ಈ ಥರ ರೌಂಡ್ ರೌಂಡಾಗಿ ಕರೆದು ಅದು ತಣ್ಣಗಾಗಬೇಕು. ಸಕ್ಕರೆ ಪಾಕ ಈ ಕಡೆ ಒಂದು 20 ನಿಮಿಷ ಮುಂಚಿತವಾಗೇ ಇಟ್ಟಿರಬೇಕು. ಅದು ಸಕ್ಕರೆ ಪಾಕ ತಣ್ಣಗಾದ ನಂತರ ಇದು ಈ ಕಡೆ ಒಂದು ಸೈಡು ನಾವು ಎಣ್ಣೆಯಲ್ಲಿ ಕರೆದಿರುವಂತಹ ಜಾಮೂನ್ನ ಸಣ್ಣದಾಗಿ ಮಾಡ್ಕೊಂಡು ರೌಂಡ್ ರೌಂಡ್ ಮಾಡ್ಕೊಂಡಿದ್ವಲ್ವ, ಅದನ್ನು ಹಾಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಹಾಗೆ ಬಿಸಿವೇ ಸಕ್ಕರೆ ಪಾಕ ಮಾತ್ರ ತಣ್ಣಗಾಗಿರಬೇಕು, ಜಾಮೂನು ಹಾಗೆ ಬಿಸಿ ಇರಬೇಕು. ಅವಾಗ ಗರಂ ಗರಂ ಆಗುತ್ತೆ. ಇದೇ ಥರ ಮೆರೂನ್ ಕಲರಾಗಿ ನೀವು ಕರೀರಿ. ಮತ್ತು ಒಳಗೆ ಭಾಳ ಫ್ಲೇಮ್ ಇಟ್ಕೊಂಡು ಕರೆದ್ವಿ ಅಂದರೆ ಜಾಮೂನು ಟೇಸ್ಟ್ ಬರೋದಿಲ್ಲ. ಸಣ್ಣ ಉರಿಯಲ್ಲಿ ನಾವು ಜಾಮೂನ್ನ ಕರಿಬೇಕು. ಹಾಗಾಗಿ ಚೆನ್ನಾಗಿ ಒಳಗೆಲ್ಲ ಫ್ರೈ ಆಗುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಮಗಳು ಅವಾಗವಾಗ ಪ್ರೋಗ್ರಾಮ್ ಇರುತ್ತೆ ನೋಡಿ, ಅವಳು ಈ ಥರ ಎಲ್ಲ ಮಹಿಷಾಸುರ ಮರ್ದಿನಿ ಆಗಿದ್ಲಲ್ವ, ಮಹಿಷಾಸುರಂದು ವೇಷ ಹಾಕ್ಕೊಂಡ್ಲೆ ಎಲ್ಲ ಅವ್ರ ತಾತ ಅಜ್ಜಿನೇ ಎಲ್ಲ ರೆಡಿ ಮಾಡಿದರು. ಹಾಗಾಗಿ ಇದು ಒಂದು ಕ್ಲಿಪ್ ಇರಲಿ ಅಂತಂದು ನಾನು ತೋರಿಸ್ತಾ ಇದ್ದೀನಿ. ನನ್ನ ಮಗಳದ್ದು ಅವಾಗವಾಗ ಭರತನಾಟ್ಯ ಪ್ರೋಗ್ರಾಮ್ ಇದ್ದೇ ಇರುತ್ತೆ, ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ. ಅವತ್ತು ಭರತನಾಟ್ಯದಾಗಲಿ ಈ ಥರ ಆಗಲಿ ಯಾವ ಥರ ಕಾಣ್ತಾ ಇದ್ದಾಳೆ ಮಹಿಷಾಸುರ ಆಗಿ ಅಂತಂದು ನಾನು ಈ ವಿಡಿಯೋದಲ್ಲಿ ಸ್ವಲ್ಪ ತೋರಿಸಿದ್ದೀನಿ ಫ್ರೆಂಡ್ಸ್. ಇದೇ ಥರ ನಾನು ವಿಡಿಯೋನ ನನ್ನ ಮಗಳದ್ದು ಹಾಕ್ತಾಯಿರ್ತೀನಿ, ಹೇಗಿದೆ ಅಂತಲೂ ತಿಳಿಸಿ ಫ್ರೆಂಡ್ಸ್. ನಾನು ಮಾಡಿರುವಂತಹ ಜಾಮೂನು ಮತ್ತು ಡ್ರೈ ABC ಜ್ಯೂಸಿಂದ ಮಾಡಿರುವಂತಹ ಜೆಲ್ಲಿ ಯಾವ ಥರ ಇದೆ ಅಂತಂದು ಪ್ಲೀಸ್ ಕಾಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ನನಗೆ ಎಷ್ಟು ಕಾಮೆಂಟ್ ಲೈಕ್ ಮಾಡ್ತೀರೋ ಅಷ್ಟು ನನಗೆ ಮುಂದೆ ಮಾಡುವಂತಹ ಉತ್ಸಾಹ ಬರುತ್ತೆ ವಿಡಿಯೋನ. ಹಾಗಾಗಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.